Hello everyone, welcome to Anushruthi Art Zone. ನಿಮ್ಮ ಮನೆಯಲ್ಲೂ ಈ ತರಹ ಹಳೆಯದಾಗಿ ಉಪಯೋಗಕ್ಕೆ ಬಾರದಂತಹ ಟೀ ಶರ್ಟ್ ಇರುತ್ತಲ್ವಾ, ಅದನ್ನು ಹಾಗೆ ಬಿಸಾಕೋ ಬದಲು ಏನು ಮಾಡಬಹುದು ನೋಡೋಣ ಬನ್ನಿ. ಮೊದಲಿಗೆ ಟೀ ಶರ್ಟ್ನ ತೋಳಿನ ಭಾಗವನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಇದೇ ತರಹ ಇನ್ನೊಂದು ತೋಳಿನ ಭಾಗವನ್ನು ಕೂಡ ಕಟ್ ಮಾಡಿ ತೆಗಿಬೇಕು. ಹೀಗೆ ಕಟ್ ಮಾಡಿ ತೆಗೆದಿದ್ದು ಆಮೇಲೆ ಉಪಯೋಗಕ್ಕೆ ಬರುತ್ತೆ, ಸೈಡಿಗೆ ಇಟ್ಟಿರಿ. ಇಷ್ಟಾದ ನಂತರ ಈಗ ಕತ್ತಿನ ಭಾಗವನ್ನು ಕೂಡ ಕಟ್ ಮಾಡಬೇಕು. ಅಂದರೆ ಮೇಲಿನಿಂದ ಕಾಲು ಭಾಗದಷ್ಟು ಟೀ ಶರ್ಟನ್ನು ಕಟ್ ಮಾಡಿ ತೆಗಿಬೇಕು. ಇದನ್ನು ಕೂಡ ಹಾಗೆ ಸೈಡಿಗೆ ಇಟ್ಟಿರಿ. ನೋಡಿ, ಈಗ ಟೀ ಶರ್ಟ್ ಆಲ್ಮೋಸ್ಟ್ ಸ್ಕ್ವೇರ್ ಆಗಿ ಕಾಣ್ತಾ ಇದೆ. ಈಗ ಒಂದು ಸ್ಕೇಲ್ನಿಂದ ಎಡ್ಜ್ನಲ್ಲಿ 2 ಇಂಚಿನಷ್ಟು ಮಾರ್ಕ್ ಮಾಡ್ಕೋಬೇಕು. ಮಾರ್ಕರ್ ಅಥವಾ ಚಾಕ್ ಪೀಸ್ನಿಂದ 2 ಇಂಚಿನಷ್ಟು ಉದ್ದಕ್ಕೂ ಮಾರ್ಕ್ ಮಾಡಿ. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ವಿಡಿಯೋದಲ್ಲಿ. ಇದೇ ತರಹ ಈಗ 4 ಭಾಗದಲ್ಲೂ ಎರಡೆರಡು ಇಂಚಿನಷ್ಟು ಅಳತೆಗೆ ಮಾರ್ಕ್ ಮಾಡಬೇಕು. ನೋಡಿ, ಈ ತರಹ 4 ಕಡೆಗೂ 2 ಇಂಚಿನಷ್ಟು ಅಳತೆಗೆ ಮಾರ್ಕ್ ಮಾಡ್ಕೋಬೇಕು. ಆಮೇಲೆ ಸೈಡ್ನಲ್ಲಿ ಜಾಯಿಂಟ್ ಆಗಿರುತ್ತಲ್ವ ಟೀ ಶರ್ಟ್, ಅದನ್ನು ಉದ್ದಕ್ಕೂ ಈ ರೀತಿ ಕಟ್ ಮಾಡ್ಕೊಂಡ್ಬಿಡಿ. ನಂತರ ನೋಡಿ, ಒಂದು ಕಡೆಯಿಂದ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿವರೆಗೂ ಈ ತರಹ ಕಟ್ ಮಾಡಬೇಕು. 1 ಅಥವಾ 1.5 ಸೆಂಟಿಮೀಟರ್ನಷ್ಟು ಗ್ಯಾಪ್ ಕೊಟ್ಟು ಕಂಟಿನ್ಯೂಯಸ್ ಆಗಿ ಕಟ್ ಮಾಡ್ತಾ ಬನ್ನಿ. ಇದೇ ತರಹ 4 ಭಾಗದಲ್ಲಿ ಏನು ಮಾರ್ಕ್ ಮಾಡಿದ್ವಿ ಅಲ್ವಾ, ಅಷ್ಟೂ ಕಡೆನೂ ಸೇಮ್ ಇದೇ ರೀತಿ ಕಟ್ ಮಾಡಿ ಇಟ್ಕೋಬೇಕು. ನೋಡಿ, ನಾನಿಲ್ಲಿ ಪೂರ್ತಿಯಾಗಿ ಕಟ್ ಮಾಡ್ಕೊಂಡಾಗಿದೆ. 4 ಭಾಗದಲ್ಲಿ 2 ಇಂಚಿನಷ್ಟು ಗ್ಯಾಪ್ ಕೊಟ್ಟು ಏನು ಮಾರ್ಕ್ ಮಾಡಿದ್ವಿ ಅಲ್ವಾ, ಅಲ್ಲಿವರೆಗೂ ತುದಿಯಿಂದ ಕಟ್ ಮಾಡ್ಕೋತಾ ಹೋಗಿದ್ದೀನಿ. ಈಗ ಇದನ್ನು ಒಂದು ತುದಿಯಿಂದ ಈ ಥರ ಕಸಿಗಳ ಥರ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ, ಅವನ್ನ ಒಂದಕ್ಕೊಂದು ಗಂಟು ಹಾಕ್ತಾ ಹೋಗಬೇಕು. ಟೀ ಶರ್ಟ್ನ ಫ್ರಂಟ್ ಮತ್ತು ಬ್ಯಾಕ್ ಪೀಸ್ ಏನಿರುತ್ತಲ್ವ, ಅದನ್ನು ಇಲ್ಲಿ ಒಂದಕ್ಕೊಂದು ಸೇರಿಸಿ ಗಂಟು ಹಾಕಬೇಕು. 4 ಭಾಗದಲ್ಲಿ ಹೇಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿದ್ವಿ ಅಲ್ವಾ, ಅದೇ ತರಹ ಈಗ ಕಟ್ ಮಾಡ್ಕೊಂಡಿದ್ದಂತಹ ಕಸಿಗಳನ್ನು 4 ಭಾಗದಲ್ಲಿ ಒಂದಕ್ಕೊಂದು ಗಂಟು ಹಾಕ್ತಾ ಬನ್ನಿ. ಇಲ್ಲಿ ನೋಡಿ, ನಾನೀಗ ಗಂಟು ಹಾಕಿದ್ದೀನಿ. 3 ಭಾಗದಲ್ಲಿ ಪೂರ್ತಿಯಾಗಿ ಗಂಟು ಹಾಕಿದ್ದೀನಿ. 4ನೇ ಭಾಗದಲ್ಲಿ ಅರ್ಧ ಭಾಗ ಮಾತ್ರ ಹಾಕಿದ್ದೀನಿ. ಇನ್ನು ಅರ್ಧ ಭಾಗ ಈ ರೀತಿ ಓಪನ್ ಆಗಿದೆ. ಇದು ಒಂಥರಹ ಪಾಕೆಟ್ ಥರ ಆಯಿತು ಅಲ್ವಾ. ಇದರ ಒಳಗಡೆ ಈಗ ಹಳೆಯದಾದಂತಹ ವೇಸ್ಟ್ ಬಟ್ಟೆಗಳನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ತುಂಬುತ್ತಾ ಹೋಗಿ.
ಎಷ್ಟೇ ಕ್ಲೀನ್ ಮಾಡಿದ್ರೂ ಮನೆಯಲ್ಲಿ ಹಳೆ ಬಟ್ಟೆಗಳು ಮತ್ತೆ ಮತ್ತೆ ಕಲೆಕ್ಟ್ ಆಗ್ತಾನೇ ಇರುತ್ತೆ ಅಲ್ವಾ? ಅದಕ್ಕೆ ನೋಡಿ, ಸುಮ್ಮನೆ ಅವುಗಳನ್ನು ಬಿಸಾಕೋ ಬದಲಿಗೆ ಈ ತರಹ ಒಂದು ಟೀ ಶರ್ಟ್ನಲ್ಲಿ ಅವುಗಳನ್ನೆಲ್ಲ ತುಂಬಿ ನೀವೇ ಒಂದು ಮನೆಯಲ್ಲಿ ಪಿಲ್ಲೋ ತಯಾರಿಸ್ಕೊಳ್ಬಹುದು. ಮತ್ತಿದು ಮಾಡೋದಕ್ಕೂ ತುಂಬಾ ಈಸಿ ಇದೆ ಅಲ್ವಾ? ಏನೂ ಹೊಲಿಯೋದು ಬೇಕಾಗಿಲ್ಲ, ಸೂಜಿ ದಾರದ ಬಳಕೆನೇ ಇಲ್ಲ ಆಗಿಲ್ಲ. ನಿಮಗೆ ಎಷ್ಟು ದಪ್ಪ ಬೇಕು ಅನಿಸುತ್ತೋ ಅಷ್ಟು ಬಟ್ಟೆಗಳನ್ನು ಇದ್ರ ಒಳಗಡೆ ತುಂಬಿ ಮೇಲಿಂದ ಸ್ವಲ್ಪ ತಟ್ಟಿ ತಟ್ಟಿ ಸಮತಟ್ಟು ಮಾಡಿ, ನಂತರ ಕೊನೆಯಲ್ಲಿ ಈ ಗಂಟು ಹಾಕೋದಕ್ಕೆ ಉಳಿಸಿದ್ವಿ ಅಲ್ವಾ, ಆ ಕಸಿಗಳನ್ನು ಒಂದಕ್ಕೊಂದು ಸೇರಿಸಿ ಗಂಟು ಹಾಕಿ ಪೂರ್ತಿಯಾಗಿ ಕ್ಲೋಸ್ ಮಾಡಿಬಿಡಿ. ನೋಡಿದ್ರಲ್ಲ, ಇಲ್ಲಿ ವೇಸ್ಟ್ ಆದಂತಹ ಹಳೆ ಬಟ್ಟೆಗಳ ಉಪಯೋಗನೂ ಆಯಿತು, ಮನೆಗೊಂದು ಒಳ್ಳೆಯ ಪಿಲ್ಲೋ ಕೂಡ ರೆಡಿ ಆಯಿತು. ನಿಮ್ಮನೆಯಲ್ಲೂ ಹಳೆಯ ಬಟ್ಟೆಗಳು ಜಾಸ್ತಿ ಇದ್ದರೆ ಖಂಡಿತ ಈ ಐಡಿಯಾ ಟ್ರೈ ಮಾಡಿ ನೋಡಿ. ಮುಂಚೆ ಎಲ್ಲ ಹಳೆ ಬಟ್ಟೆಗಳನ್ನು ಕೊಟ್ಟು ಪಾತ್ರೆಗಳನ್ನು ತಗೋತಾ ಇದ್ವು, ಆದರೆ ಈಗ ಅದು ಕೂಡ ಇಲ್ಲ. ಹಾಗೆ ಸುಮ್ಮನೆ ಬಿಸಾಕೋದ್ಕಿಂತ ಈ ಐಡಿಯಾನ ಖಂಡಿತ ಟ್ರೈ ಮಾಡಿ ನೋಡಿ. ನೀವಿದನ್ನು ಮಲಗೋದಕ್ಕೆ ಬಳಸಬಹುದು ಅಥವಾ ದಿವಾನ್ ಕಾಟ್ ಮೇಲೆ, ಸೋಫಾ ಮೇಲೆ, ಶೋ ಪಿಲ್ಲೋಗಳ ಥರನೂ ಬಳಸಬಹುದು. ನಿಮ್ಮೆಲ್ಲರಿಗೂ ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೇ ವಿಡಿಯೋನ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಕೂಡ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. Thanks for watching.